ಚಾರ್ಮಾಡಿ ಘಟ್ಟ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳ ಗಡಿಯಲ್ಲಿ ಹೊಂದಿಕೊಂಡಿದ್ದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬರುತ್ತವೆ. ಚಾರ್ಮಾಡಿ ಘಟ್ಟಗಳ ಕೆಳಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿರುವ ಚಾರ್ಮಾಡಿ ಎಂಬ ಗ್ರಾಮವಿದೆ, ಅದರಿಂದಾಗಿ ಈ ಘಟ್ಟಗಳಿಗೆ ಈ ಹೆಸರು ಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳನ್ನು ಬೆಸೆಯುವ ಮುಖ್ಯ ರಸ್ತೆಯೊಂದು ಚಾರ್ಮಾಡಿ ಘಟ್ಟದಲ್ಲಿ ಹಾದು ಹೋಗಿದೆ. ಇಲ್ಲಿ ಎತ್ತರವಾದ ಬೆಟ್ಟಗುಡ್ಡ, ಆಳವಾದ ಕಣಿವೆ ಪ್ರಪಾತ, ದಟ್ಟ ಕಾಡು, ಅಸಂಖ್ಯಾತ ಜಲಪಾತಗಳು, ವನ್ಯಮೃಗಗಳು, ಹತ್ತಾರು ಝರಿ ತೊರೆ, ಶೋಲಕಾಡು, ಅಪರೂಪವಾದ ಹುಲ್ಲುಗಾವಲುಗಳನ್ನು ಕಾಣಬಹುದು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಎಂಬ ಗ್ರಾಮದಿಂದ ಪ್ರಾರಂಭವಾಗುವ ಈ ಘಟ್ಟಗಳು ಚಾರ್ಮಾಡಿ ಗ್ರಾಮದ ಬಳಿ ಕೊನೆಗೊಳ್ಳುತ್ತವೆ. ಹತ್ತಿರದ ಸ್ಥಳಗಳು ಚಾರ್ಮಾಡಿ ಗ್ರಾಮ, ಉಜಿರೆ, ಬೆಳ್ತಂಗಡಿ, ಪುತ್ತೂರು, ಕೊಟ್ಟಿಗೆಹಾರ, ಬಾಳೂರು ಮತ್ತು ಕಳಸ ಮತ್ತು ಬಣಕಲ್. ಚಾರ್ಮಾಡಿ ಘಾಟ್ ಚಾರ್ಮಾಡಿ ಗ್ರಾಮದಿಂದ ಪ್ರಾರಂಭವಾಗಿ ಕೊಟ್ಟಿಗೆಹಾರ ಬಳಿ ಕೊನೆಗೊಳ್ಳುತ್ತದೆ. ಚಾರ್ಮಾಡಿ ಘಾಟ್ ದಕ್ಷಿಣ ಕನ್ನಡದ ಈಶಾನ್ಯ ಭಾಗವನ್ನು ಚಿಕ್ಕಮಗಳೂರು ಜಿಲ್ಲೆಗೆ ಸಂಪರ್ಕಿಸುತ್ತದೆ ಮತ್ತು ಪ್ರಮುಖ ಹೆದ್ದಾರಿ ಉಜಿರೆಯಿಂದ ಕೊಟ್ಟಿಗೆಹಾರಕ್ಕೆ ಸಂಪರ್ಕಿಸುತ್ತದೆ. ಬಲ್ಲಾಳರಾಯನದುರ್ಗವು ಕೊಟ್ಟಿಗೆಹಾರ, ಕಳಸ ಮಾರ್ಗದಲ್ಲಿ ಸುಂಕಸಾಲೆಯಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ಮೇಲಿರುವ ಕೋಟೆಯಾಗಿದೆ. ಬಲ್ಲಾಳರಾಯನದುರ್ಗ ಕೋಟೆಯನ್ನು ಎರಡು ಕಡೆಯಿಂದ ಪ್ರವೇಶಿಸಬಹುದು. ಹೊರನಾಡಿನಿಂದ ಬರುವ ದಾರಿಯಲ್ಲಿ ಸುಂಕಸಾಲೆಯಿಂದ ಬರುವ ಚಿಕ್ಕ ಮಾರ್ಗ ಅಥವಾ ಬಂಡಾಜೆಯಿಂದ ಬರುವ ಉದ್ದವಾದ ಮಾರ್ಗ. ಚಾರ್ಮಾಡಿ ಘಾಟ್ನಲ್ಲಿ ಇನ್ನೂರು ಅಡಿ ಎತ್ತರದಿಂದ ಬೀಳುವ ಬಂಡಾಜೆ ಅರ್ಬಿ ಎಂಬ ಜಲಪಾತವಿದೆ. ತುಳು ಭಾಷೆಯಲ್ಲಿ ಅರ್ಬಿ ಎಂದರೆ ಜಲಪಾತ. ಇಲ್ಲಿರುವ ಇತರ ಜಲಪಾತಗಳೆಂದರೆ ಅಲೇಖಾನ್ ಜಲಪಾತ, ಜೇನುಕಲ್ಲು ಜಲಪಾತ, ಕಲ್ಲರ್ಬಿ ಜಲಪಾತ, ಹಕ್ಕಿಕಲ್ಲು ಜಲಪಾತ, ಬಂಡಾಜೆ ಜಲಪಾತ, ಆನಡ್ಕ ಜಲಪಾತ ಮುಂತಾದುವು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ಮೂರು ಇದು ಚಾರ್ಮಾಡಿಯಿಂದ ಪಶ್ಚಿಮ ಘಟ್ಟಗಳನ್ನು ಹತ್ತುತ್ತದೆ. ಈ ಘಾಟ್ ವಿಭಾಗವು ಹನ್ನೆರಡು ಹೇರ್ ಪಿನ್ ವಕ್ರರೇಖೆಗಳನ್ನು ಹೊಂದಿದ್ದು, ಮಳೆಗಾಲದಲ್ಲಿ ಏಳು ಸಾವಿರ ಮಿಲಿಮೀಟರ್ಗಿಂತ ಹೆಚ್ಚಿನ ಮಳೆಯಾಗುತ್ತದೆ. ಈ ಘಾಟ್ ವಿಭಾಗದಲ್ಲಿನ ರಸ್ತೆಗಳು ತುಂಬಾ ಕಿರಿದಾಗಿದೆ. ಈ ಘಟ್ಟಗಳಲ್ಲಿ ಬರುವ ಪ್ರಮುಖ ಬೆಟ್ಟಗಳೆಂದರೆ ಗಡಾಯಿಕಲ್ಲು ಶಿಖರ, ಅಮೇದಿಕಲ್ಲು ಬೆಟ್ಟ, ಬಾಳೆಕಲ್ಲು ಬೆಟ್ಟ, ಕೊಡೆಕಲ್ಲು ಬೆಟ್ಟ, ಜೇನುಕಲ್ಲು ಬೆಟ್ಟ, ಎತ್ತಿನ ಭುಜ ಬೆಟ್ಟ, ದೀಪದಕಲ್ಲು ಬೆಟ್ಟ, ಶಿಶಿಲ ಬೆಟ್ಟ ಮುಂತಾದುವು. ಗಡಾಯಿಕಲ್ಲು ಶಿಖರವು ಒಂದು ಸಾವಿರದ ಏಳುನೂರು ಅಡಿ ಎತ್ತರವನ್ನು ಹೊಂದಿದೆ. ಬಾಳೆಕಲ್ಲು ಗುಡ್ಡವು ಹನ್ನೊಂದನೇ ಹೇರ್ ಪಿನ್ ವಕ್ರರೇಖೆಯಲ್ಲಿದೆ. ಸ್ಪಷ್ಟ ದಿನದಂದು ಮಂಗಳೂರು ಕರಾವಳಿಯು ಚಾರ್ಮಾಡಿ ಘಾಟ್ನ ಮೇಲ್ಭಾಗದಿಂದ ಗೋಚರಿಸುತ್ತದೆ. ಕರ್ನಾಟಕದ ಇತರ ಘಾಟ್ ವಿಭಾಗಗಳಿಗೆ ಹೋಲಿಸಿದರೆ ಈ ಘಾಟ್ ವಿಭಾಗವು ತುಂಬಾ ಆಳವಾಗಿರುತ್ತದೆ. ದಕ್ಷಿಣ ಕನ್ನಡದ ಇತರ ಸ್ಥಳಗಳಿಗೆ ಹೋಲಿಸಿದರೆ ಎತ್ತರದ ಕಾರಣದಿಂದಾಗಿ ಚಾರ್ಮಾಡಿಯಲ್ಲಿ ಚಳಿಗಾಲವು ಸಾಕಷ್ಟು ತಂಪಾಗಿರುತ್ತದೆ. ಕೊಟ್ಟಿಗೆಹಾರದಿಂದ ಸ್ವಲ್ಪ ದೂರದಲ್ಲಿ ಒಂದು ಸಣ್ಣ ಗುಡ್ಡದ ಮೇಲೆ ಮಲಯ ಮಾರುತ ಎಂಬ ಅತಿಥಿ ಗೃಹವನ್ನು ಅರಣ್ಯ ಇಲಾಖೆಯವರು ನಿರ್ಮಿಸಿದ್ದಾರೆ. ಇದನ್ನು ದಂತಚೋರ, ನರಹಂತಕ ವೀರಪ್ಪನ್ ವಿರುದ್ಧದ ಕಾರ್ಯಾಚರಣೆಯಲ್ಲಿ ತಮ್ಮ ಪ್ರಾಣವನ್ನು ತೊರೆದ ಅರಣ್ಯ ಇಲಾಖೆಯ ಅಧಿಕಾರಿ ದಿವಂಗತ ಶ್ರೀನಿವಾಸ ಅವರ ನೆನಪಿಗಾಗಿ ನಿರ್ಮಿಸಲಾಗಿದೆ.
ಈ ಅತಿಥಿ ಗೃಹದಿಂದ ಚಾರ್ಮಾಡಿ ಘಟ್ಟದ ಸಂಪೂರ್ಣ ಚಿತ್ರಣ ನೋಡಬಹುದು. ಚಾರ್ಮಾಡಿ ಘಾಟ್ನಲ್ಲಿರುವ ಅಣ್ಣಪ್ಪ ಸ್ವಾಮಿ ದೇವಸ್ಥಾನವು ಒಂದು ಪುಣ್ಯ ಸ್ಥಳವಾಗಿದೆ. ಚಾರ್ಮಾಡಿ ಘಾಟ್ನಲ್ಲಿರುವ ಅಣ್ಣಪ್ಪ ದೇವಸ್ಥಾನವು ಚಾರ್ಮಾಡಿ ಘಾಟ್ ರಸ್ತೆಯಲ್ಲಿರುವ ಜೇನುಕಲ್ಲು ಎಂಬಲ್ಲಿ ಇದೆ. ಇದು ಮುಖ್ಯ ರಸ್ತೆಗೆ ಹೊಂದಿಕೊಂಡಿದ್ದು, ಭಕ್ತಾದಿಗಳಿಗೆ ಸುಲಭವಾಗಿ ಭೇಟಿ ನೀಡಬಹುದಾದ ಸ್ಥಳವಾಗಿದೆ. ಚಾರ್ಮಾಡಿ ಘಾಟ್ನಲ್ಲಿ ಸಂಚರಿಸುವ ಪ್ರತಿಯೊಬ್ಬರೂ ಈ ದೇವಸ್ಥಾನದ ಮುಂದೆ ಪ್ರಾರ್ಥಿಸಿ ಮುಂದೆ ಸಾಗುವುದು ವಾಡಿಕೆ. ಏಕೆಂದರೆ ಈ ದೇವಸ್ಥಾನವು ಕಷ್ಟಕರವಾದ ಘಾಟಿಯಲ್ಲಿ ಪ್ರಯಾಣಿಸುವವರನ್ನು ರಕ್ಷಿಸುತ್ತದೆ ಎಂದು ನಂಬಲಾಗಿದೆ.